ಸಾಫ್ಟ್ ಡ್ರಿಂಕ್ಸ್ ಪ್ರಿಯರೇ ಹುಷಾರ್, ನೀವು ಕುಡೀತಿರೋದು ಸ್ಲೋ ಪಾಯ್ಸನ್. ಇದು ನಿಮ್ಮ ನೆನಪಿನ ಶಕ್ತಿ ಕುಂದಿಸಬಹುದು, ಕ್ಯಾನ್ಸರ್, ಶುಗರ್ ಬರುತ್ತೆ ಜೋಕೆ. ಈ ಬಗ್ಗೆ ನಾವು ಪದೇ ಪದೇ ಎಚ್ಚರಿಕೆ ಕೊಡ್ತಾನೆ ಇದೀವಿ. ಆದ್ರೆ ನಮ್ಮ ಎಚ್ಚರಿಕೆ ಮರೆತು ಮಕ್ಕಳು, ದೊಡ್ಡವರೆಲ್ಲ ಈ ಕೊಳಕು ಚಟದ ದಾಸರಾಗ್ತಿರೋದು ಮಾತ್ರ ದುರಂತ. ಸ್ನೇಹಿತರೆ, ನೀವು ಕುಡೀತಿರೋದು ಸಾಫ್ಟ್ ಡ್ರಿಂಕ್ಸ್ ಅಲ್ಲ, ಅದು ಸ್ಲೋ ಪಾಯ್ಸನ್. ಯಾವುದೇ ಪೋಷಕಾಂಶಗಳಿಲ್ಲದ ಕೆಮಿಕಲ್ ಯುಕ್ತ ಕಲರ್ ನೀರು. ಇಂಥ ಒಂದು ಆಘಾತಕಾರಿ ಅಂಶ ಅಮೆರಿಕ ಮತ್ತು ಯುರೋಪ್ ದೇಶಗಳಲ್ಲಿ ನಡೆಸಲಾಗಿದ್ದ ಅಧ್ಯಯನದಲ್ಲಿ ಈಗಾಗಲೇ ಬಯಲಾಗಿದೆ. ಆ ದೇಶಗಳಲ್ಲಿ ಸಾಫ್ಟ್ ಡ್ರಿಂಕ್ಸ್ಗಳ ಕರಾಳ ಪರಿಣಾಮಗಳ ಕುರಿತು ಸಾಕಷ್ಟು ಜನಜಾಗೃತಿ ನಡೆಸಲಾಗ್ತಿದೆ. ಅಲ್ಲದೆ ಅಲ್ಲಿನ ಸಾಫ್ಟ್ ಡ್ರಿಂಕ್ಸ್ಗಳಲ್ಲೂ ಸಾಕಷ್ಟು ಮಾರ್ಪಾಡುಗಳನ್ನು ಮಾಡಿಸಲಾಗಿದೆ. ಸಮಸ್ಯೆ ಇರೋದೇ ಭಾರತದಂಥ ಅಭಿವೃದ್ಧಿಶೀಲ ದೇಶಗಳಲ್ಲಿ. ಇಲ್ಲಿ ಆಹಾರ ಗುಣಮಟ್ಟದ ಬಗ್ಗೆ ಯಾರಲ್ಲೂ ಕಾಳಜಿಯೇ ಇಲ್ಲ. ವಿಷ ಹಾಕಿದ್ರೂ ಕೂಡ ಜನ ಅದನ್ನು ಕುಡಿತಾರೆ ಅನ್ನುವಂಥದ್ದು ಕಂಪನಿಗಳ ಅಹಂ. ಈ ಸಾಫ್ಟ್ ಡ್ರಿಂಕ್ಸ್ಗಳು ಕಾರ್ಬೊನೇಟೆಡ್ ಮಾತ್ರ ಅಲ್ಲ, ಇವುಗಳೊಳಗೆ ಫಾಸ್ಫರಿಕ್ ಆಸಿಡ್ ಕೂಡ ಇದೆ ಅಂತ ಸಾಬೀತಾಗಿದೆ. ಅಷ್ಟಕ್ಕೂ ಫಾಸ್ಫರಿಕ್ ಆಸಿಡ್ ಅತ್ಯಂತ ವಿಷಕಾರಿ ಅಂತ ಎಲ್ಲರಿಗೂ ಗೊತ್ತು, ಆದರೂ ಬಳಸಲಾಗ್ತಿದೆ. ಸಾಫ್ಟ್ ಡ್ರಿಂಕ್ಸ್ಗಳು ದೇಹವನ್ನು ತಂಪು ಮಾಡಲ್ಲ, ಬದಲಾಗಿ ರೋಗಗ್ರಸ್ತವನ್ನಾಗಿ ಮಾಡ್ತಿದೆ. ಸಾಫ್ಟ್ ಡ್ರಿಂಕ್ಸ್ ಕ್ಯಾನ್ಸರ್ ಕಾರಕ, WHO ಬಯಲು ಮಾಡಿತ್ತು ರಹಸ್ಯ. ಹೌದು, ಯುರೋಪ್ನಂಥ ಮುಂದುವರೆದ ದೇಶಗಳು ಅಧ್ಯಯನ ನಡೆಸಿ ವರದಿ ನೀಡುವುದರ ಜೊತೆಗೆ ಬಹಳಷ್ಟು ವರ್ಷಗಳ ಹಿಂದೆಯೇ ವಿಶ್ವ ಆರೋಗ್ಯ ಸಂಸ್ಥೆ WHOನ International Agency for Research and Cancer ಸಂಸ್ಥೆ ನಡೆಸಿದ ಅಧ್ಯಯನವೊಂದರಲ್ಲಿ ಈ ಆಘಾತಕಾರಿ ಸಂಗತಿ ಬಯಲಾಗಿತ್ತು. ನಾವು ನೀವು ಬಹಳ ಇಷ್ಟಪಟ್ಟು ಕುಡಿಯುವಂಥ ಸಾಫ್ಟ್ ಡ್ರಿಂಕ್ಸ್ಗಳಲ್ಲಿ ಕ್ಯಾನ್ಸರ್, ಮಧುಮೇಹಕಾರಕ ಅಂಶ ಹೆಚ್ಚಿದೆ ಅಂತ ಕೂಡ ಹೇಳಲಾಗಿತ್ತು. ಆದರೆ ಇದನ್ನೆಲ್ಲ ಗಾಳಿಗೆ ತೂರಿ ಹೊಸ ಹೊಸ ಆಫರ್ ನೀಡಿ ಜನರನ್ನ ಮರಳು ಮಾಡಿ ಸಾಫ್ಟ್ ಡ್ರಿಂಕ್ಸ್ ಕಂಪನಿಗಳು ಎಗ್ಗಿಲ್ಲದೆ ಮಾರಾಟದಲ್ಲಿ ತೊಡಗಿವೆ. ಇದರಲ್ಲಿದೆ ಆಸ್ಪರ್ಟೇಮ್ ಎಂಬ ಸಿಹಿ ವಿಷ. ಈ ಸಾಫ್ಟ್ ಡ್ರಿಂಕ್ಸ್ಗೆ ಕೃತಕ ಸಿಹಿ ರುಚಿ ಕೊಡುವ ಆಸ್ಪರ್ಟೇಮ್ ಅನ್ನು ಬಳಸಲಾಗುತ್ತೆ. ಈ ಆಸ್ಪರ್ಟೇಮ್ ನಾನಾ ರಾಸಾಯನಿಕಗಳ ಸಮ್ಮಿಶ್ರದೊಂದಿಗೆ ತಯಾರು ಮಾಡಲಾಗುತ್ತೆ. ಸಾಫ್ಟ್ ಡ್ರಿಂಕ್ಸ್ ಕೆಲವು ತಿಂಡಿಗಳಲ್ಲಿ ಸಕ್ಕರೆಯ ಬದಲು ಇದನ್ನು ಬಳಸಲಾಗುತ್ತದೆ. ರಾಸಾಯನಿಕಗಳಿಂದಲೇ ಇದನ್ನು ತಯಾರಿಸಿರುವುದರಿಂದ ಇದು ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇದು ಕ್ಯಾನ್ಸರ್ ಕಾರಕ ಅಂಶಗಳನ್ನೂ ಹೊಂದಿದ್ದು ಇದು ಶರೀರದೊಳಗಿನ ಕ್ಯಾನ್ಸರ್ ಕೋಶಗಳನ್ನು ಪ್ರಚೋದಿಸುತ್ತೆ. ಆಸ್ಪರ್ಟೇಮ್ ಅಂಶವನ್ನು ಒಳಗೊಂಡಿರುವ ಆಹಾರವನ್ನು ಪ್ರತಿದಿನ ಸೇವಿಸುವ ವ್ಯಕ್ತಿಗೆ ಕ್ಯಾನ್ಸರ್ ಬರೋದು ಪಕ್ಕ. ಸಕ್ಕರೆಗಿಂತ ಇದು 200 ಪಟ್ಟು ಹೆಚ್ಚಿನ ಸಿಹಿ ಗುಣ ಹೊಂದಿರುತ್ತದೆ. ಈ ಸಿಹಿ ವಿಷ ಸಾಫ್ಟ್ ಡ್ರಿಂಕ್ಸ್ ಒಳಗೆ 95% ಪ್ರಮಾಣದಲ್ಲಿದೆ. ಇದು ರಕ್ತದಲ್ಲಿನ ಇನ್ಸುಲಿನ್ ಸ್ಟ್ರೈಕ್ಗೆ ಕಾರಣವಾಗುತ್ತೆ.
ಮಕ್ಕಳ ಸ್ಮರಣಶಕ್ತಿಯನ್ನೇ ಕುಗ್ಗಿಸುತ್ತೆ. ಬಾಯಿಗೆ ರುಚಿ, ಕುಡಿದಾಗ ತಂಪು ಭಾವ ನೀಡುತ್ತೆ ಅನ್ನೋ ಕಾರಣಕ್ಕೆ ನಾವು ಬೇಸಿಗೆ ಕಾಲದಲ್ಲಿ ವಿಪರೀತ ಸಾಫ್ಟ್ ಡ್ರಿಂಕ್ಸನ್ನು ಕುಡಿತೇವೆ. ಆದರೆ ಈ ಸಾಫ್ಟ್ ಡ್ರಿಂಕ್ಸನ್ನು ವಿಪರೀತ ಕುಡಿಯೋದ್ರಿಂದ ತೂಕ ಕೂಡ ಹೆಚ್ಚಾಗುತ್ತೆ. ಮಾತ್ರವಲ್ಲ, ಹೃದಯ ಹಾಗೂ ಲಿವರನ್ನು ಕೂಡ ಸಮಸ್ಯೆಗೆ ದೂಡುತ್ತೆ. ಇನ್ನು ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸಿ ಸ್ಮರಣ ಶಕ್ತಿಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಈಗಾಗಲೇ ಕ್ಯೂಬಾ, ನಾರ್ತ್ ಕೊರಿಯಾ ದೇಶಗಳಲ್ಲಿ ಕೆಲ ಬ್ರ್ಯಾಂಡ್ಗಳ ಸಾಫ್ಟ್ ಡ್ರಿಂಕ್ಸ್ ಅನ್ನು ಬ್ಯಾನ್ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೇಶಗಳಲ್ಲಿ ಇದು ಬ್ಯಾನ್ ಆಗುವ ಸೂಚನೆ ಇದೆ. ಅಲ್ಲದೆ ಹಲವು ದೇಶಗಳಲ್ಲಿ ಸಾಫ್ಟ್ ಡ್ರಿಂಕ್ಸ್ಗಳ ಕುರಿತು ಅಧ್ಯಯನ ಪ್ರಾರಂಭವಾಗಿದೆ. ಹಾಗಾಗಿ ಸ್ನೇಹಿತರೆ, ಈ ಬಿರು ಬೇಸಿಗೆಯಲ್ಲಿ ಪ್ರತಿದಿನ ಕಾರ್ಬೋನೇಟೆಡ್ ಆರ್ಟಿಫಿಷಿಯಲ್ ಸಿಹಿಯನ್ನು ಹೊಂದಿರುವ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಸೇವಿಸಿ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಬೇಡಿ. ನೈಸರ್ಗಿಕ ಹಣ್ಣುಗಳಿಂದ ತಯಾರಿಸಿದ ರಸ, ಮಜ್ಜಿಗೆ, ರಸಾಯನ ಸೇವಿಸಿ. ಹಣ್ಣಿನ ರಸವನ್ನು ಸೇವಿಸುವಾಗ ಅದಕ್ಕೆ ಸಕ್ಕರೆಯನ್ನ ಮಿಕ್ಸ್ ಮಾಡದೆ ಸೇವಿಸಿ ಆರೋಗ್ಯ ಕಾಪಾಡಿಕೊಳ್ಳಿ. Akshata Hegde, Health Bureau, Vijaya Times.